ಅಕ್ಷಯ ತೃತೀಯವು ಭಾರತದಾದ್ಯಂತ ವಿಶೇಷವಾಗಿ ಹಿಂದೂಗಳು ಮತ್ತು ಜೈನರು ಆಚರಿಸುವ ಶುಭ ಹಬ್ಬವಾಗಿದೆ. ಅದೃಷ್ಟ ಮತ್ತು ಸಮೃದ್ಧಿಯನ್ನು ತರುವ ಹಬ್ಬವಾದ ಅಕ್ಷಯ ತೃತೀಯವನ್ನು ಯಾವುದೇ ಪ್ರಯತ್ನಗಳ ಫಲಪ್ರದತೆಗೆ ಶುಭವೆಂದು ಪರಿಗಣಿಸಲಾಗಿದೆ. ಆದಾಗ್ಯೂ, ಗ್ರೆಗೋರಿಯನ್ ಕ್ಯಾಲೆಂಡರ್ನಲ್ಲಿ ಅಕ್ಷಯ ತೃತೀಯವು ಸಾಮಾನ್ಯವಾಗಿ ಏಪ್ರಿಲ್ ಮತ್ತು ಮೇ ತಿಂಗಳಲ್ಲಿ ಬರುತ್ತದೆ. 2025ನೇ ಅಕ್ಷಯ ತೃತೀಯವು ಏಪ್ರಿಲ್ 30 ಬುಧವಾರ ಬಂದಿದೆ. ಭಾರತೀಯ ವೈಶಾಖ ಮಾಸದ ಶುಕ್ಲ ಪಕ್ಷದ ಮೂರನೇ ದಿನದಂದು ಅಕ್ಷಯ ತೃತೀಯವನ್ನು ಆಚರಿಸಲಾಗುತ್ತದೆ. ಈ ದಿನದಂದು ಸೂರ್ಯ ಮತ್ತು ಚಂದ್ರ ಇಬ್ಬರೂ ತಮ್ಮ ಗ್ರಹ ಸ್ಥಿತಿಯಲ್ಲಿ ಉತ್ತಮ ಸ್ಥಿತಿಯಲ್ಲಿದ್ದಾರೆ ಎಂದು ಹೇಳಲಾಗುತ್ತದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಈ ದಿನದಂದು ಸೂರ್ಯ ಮತ್ತು ಚಂದ್ರರು ತಮ್ಮ ಪ್ರಕಾಶಮಾನವಾದ ಉತ್ತುಂಗದ ಹಂತದಲ್ಲಿರ್ತಾರೆ. ಅವರು ಅತ್ಯುನ್ನತ ಸ್ಥಾನವನ್ನು ಆಕ್ರಮಿಸಿಕೊಳ್ಳುತ್ತಾರೆ. ಈ ದಿನದಂದು ಹೆಚ್ಚಿನ ಬೆಳಕನ್ನು ಹೊರಸೂಸುತ್ತಾರೆ. ಶುಕ್ರ ಗ್ರಹವೂ ಸಹ ಅದರ ಪ್ರಕಾಶಮಾನವಾದ ಸ್ಥಾನದಲ್ಲಿರುತ್ತೆ. ಜಗತ್ತಿನಲ್ಲಿರುವ ಶಕ್ತಿಗಳು ರೇಖೀಯವಾಗಿ ಭೇಟಿಯಾಗುತ್ತವೆ, 0 ಡಿಗ್ರಿಯ ವೈಶಾಲ್ಯವನ್ನು ಉಂಟು ಮಾಡುತ್ತವೆ ಎಂದು ನಂಬಲಾಗುತ್ತೆ. ಈ ವಿದ್ಯಮಾನವು ಒಂದು ರೀತಿಯ ಕಾಸ್ಮಿಕ್ ಮರುಹೊಂದಿಕೆಯನ್ನು ಅಥವಾ ಶಕ್ತಿಗಳ ಪುನರ್ಪರಿವರ್ತನೆಯನ್ನು ರೂಪಿಸುತ್ತದೆ. ಇದು ಸಕಾರಾತ್ಮಕತೆ ಮತ್ತು ಸಮೃದ್ಧಿಯ ಅಲೆಯನ್ನು ಉತ್ತೇಜಿಸಲು ದಾರಿ ಮಾಡಿಕೊಡುತ್ತದೆ. ವೈಶಾಖ ಮಾಸದ ಶುಕ್ಲ ಪಕ್ಷದ ತೃತೀಯ ದಿನ ಅಥವಾ ಮೂರನೆಯ ದಿನ ಅಕ್ಷಯ ತೃತೀಯ. ನಾರದ ಪುರಾಣದಲ್ಲಿ ಬರೆದಿರುವಂತೆ ಅಕ್ಷಯ ತೃತೀಯದಂದು ತ್ರೇತಾಯುಗ ಪ್ರಾರಂಭವಾಯಿತು. ಈ ತೃತೀಯದಂದೇ ಮಾಡುವ ಪವಿತ್ರ ವಿಧಿಗಳು ಶಾಶ್ವತ ಮತ್ತು ಅಕ್ಷಯ ಎಂದು ನಂಬಲಾಗಿದೆ. ಸತ್ಯಯುಗ ಮತ್ತು ತ್ರೇತಾಯುಗಗಳು ವೈಶಾಖ ಮಾಸದ ಶುಕ್ಲ ಪಕ್ಷದಲ್ಲಿ ಪ್ರಾರಂಭವಾದರೆ, ದ್ವಾಪರ ಯುಗವು ಮಾಘ ಮಾಸದ ಕೃಷ್ಣ ಪಕ್ಷದಲ್ಲಿ ಮತ್ತು ಕಲಿಯುಗವು ಭಾದ್ರಪದ ಮಾಸದ ಕೃಷ್ಣ ಪಕ್ಷದಲ್ಲಿ ಪ್ರಾರಂಭವಾಯಿತು ಎಂದು ತಿಳಿದು ಬರುತ್ತದೆ. ಈ ದಿನದಂದು ಭಕ್ತರು ವಿಶ್ವದ ನಾರಾಯಣನನ್ನ ಹೂವು ಮತ್ತು ಗಂಧಗಳಿಂದ ಪೂಜಿಸುತ್ತಾರೆ. ಭೂಮಿಯ ಮೇಲಿನ ಎಲ್ಲ ಪಾಪಗಳಿಂದ ಮುಕ್ತರಾಗಲು ಗಂಗಾ ನದಿಯ ಪವಿತ್ರ ನೀರಿನಲ್ಲಿ ಸ್ನಾನವನ್ನು ಮಾಡ್ತಾರೆ. ನಾರದ ಪುರಾಣದ ಪ್ರಕಾರ ಭಕ್ತರು ವಿಷ್ಣುವನ್ನು ಭತ್ತದ ಕಾಳುಗಳಿಂದ ಪೂಜಿಸಬೇಕು. ಅವುಗಳನ್ನು ನೀರಿನೊಂದಿಗೆ ಬೆರೆಸಿ ತಮ್ಮನ್ನು ಶುದ್ಧೀಕರಿಸಿಕೊಳ್ಳಬೇಕು. ವಿಷ್ಣುವಿಗೆ ಭಕ್ತಿಯಿಂದ ಕೂಡಿದ ಬ್ರಾಹ್ಮಣರಿಗೆ ಬಾರ್ಲಿಯಿಂದ ಪುಡಿ ಮಾಡಿದ ಹಿಟ್ಟನ್ನು ದಕ್ಷಿಣೆಯಾಗಿ ಕೊಡಬೇಕು. ಈ ದಿನದಂದು ವಿಧಿಗಳನ್ನು ನಿರ್ವಹಿಸುವ ಬ್ರಾಹ್ಮಣರು ವಿಷ್ಣುವಿನ ಆಶೀರ್ವಾದವನ್ನು ಪಡೀತಾರೆ ಎಂದು ಹೇಳಲಾಗಿದೆ. ಇತರ ದೇವರುಗಳಿಂದ ನಮಗೆ ಆಶೀರ್ವಾದ ಹೆಚ್ಚಿನ ಫಲವಾಗಿ ದೊರೆಯುತ್ತದೆ. ಹಾಗಾಗಿ ಇತರ ದೇವರುಗಳ ಪೂಜೆಗೂ ಈ ದಿನ ಪ್ರಾಶಸ್ತ್ಯವನ್ನು ಉಂಟು ಮಾಡುತ್ತದೆ ಎಂದು ಹೇಳಲಾಗುತ್ತೆ.
ಇಷ್ಟೇ ಅಲ್ಲದೆ ಜೈನ ಧರ್ಮದಲ್ಲಿ ಅಕ್ಷಯ ತೃತೀಯ ದಿನದಂದು ಮೊದಲ ತೀರ್ಥಂಕರ ಭಗವಾನ್ ಋಷಭದೇವನು ಒಂದು ವರ್ಷಕ್ಕೂ ಹೆಚ್ಚು ಕಾಲ ಉಪವಾಸ ಮಾಡಿದ ನಂತರ ತನ್ನ ಮೊದಲ ಆಹಾರವನ್ನು ಈ ದಿನವೇ ಪಡೆದನು. 6 ತಿಂಗಳು ಧ್ಯಾನದಲ್ಲಿ ಕಳೆದ ಭಗವಾನ್ ಋಷಭದೇವನು ಸರಿಯಾದ ಶಿಸ್ತಿನಲ್ಲಿ ಸರಿಯಾದ ಆಚರಣೆಗಳೊಂದಿಗೆ ತನ್ನ ಮೊದಲ ಆಹಾರ ನೀಡುವ ವ್ಯಕ್ತಿಯನ್ನು ಹುಡುಕುತ್ತಾ ಮತ್ತೊಂದು 6 ತಿಂಗಳುಗಳನ್ನು ಕಳೆದನು. ಈ ಅವಧಿಯ ನಂತರವೇ ಅವನು ಹಸ್ತಿನಾಪುರದ ರಾಜ ಶ್ರೇಯಾಂಸನನ್ನು ಭೇಟಿಯಾದನು. ರಾಜ ಶ್ರೇಯಾಂಸನು ತನ್ನ ಹಿಂದಿನ ಜೀವನದ ನೆನಪುಗಳಿಂದ ಆಹಾರಚರ್ಯದ ಶಿಸ್ತನ್ನು ಗ್ರಹಿಸಿದನು ಮತ್ತು ನಿರ್ವಹಿಸಿದನು. ಅವನು ಭಗವಾನ್ ಋಷಭದೇವನಿಗೆ ಕಬ್ಬಿನ ರಸವನ್ನು ಅರ್ಪಿಸಿದಾಗ ತೀರ್ಥಂಕರನು ತನ್ನ ಉಪವಾಸವನ್ನು ಮುರಿದನು. ಹೀಗಾಗಿ ಅಕ್ಷಯ ತೃತೀಯವು ಶುಭ ದಿನವಾಯಿತು. ಭಗವಾನ್ ಆದಿನಾಥ ಎಂದು ಕರೆಯಲ್ಪಡುವ ಭಗವಾನ್ ಋಷಭದೇವನು ಗೌರವಾರ್ಥವಾಗಿ ಭಕ್ತರು ಅಕ್ಷಯ ತೃತೀಯ ದಿನದಂದು ಉಪವಾಸವನ್ನು ಆಚರಣೆ ಮಾಡ್ತಾರೆ. ಅಕ್ಷಯ ತೃತೀಯದ ಇತಿಹಾಸ. ಪುರಾಣಗಳು, ಶಾಸ್ತ್ರಗಳು, ಪ್ರಾಚೀನ ಇತಿಹಾಸದ ಪ್ರಕಾರ ಈ ದಿನವು ಹಲವಾರು ಪ್ರಮುಖ ಘಟನೆಗಳನ್ನು ನೆನಪಿಗೆ ತರುತ್ತೆ. ಈ ದಿನದಂದು ಗಣೇಶ ಮತ್ತು ವೇದವ್ಯಾಸರು ಮಹಾಭಾರತವನ್ನು ಜೊತೆಯಾಗಿ ಬರೀತಾರೆ. ಗಣೇಶನು ವೇದವ್ಯಾಸರು ಹೇಳಿದ ಕಥೆಯನ್ನು ಅರ್ಥೈಸಿಕೊಂಡು ಬರೆದ ದಿನವೇ ಅಕ್ಷಯ ತೃತೀಯ. ಈ ದಿನವನ್ನು ವಿಷ್ಣುವಿನ 6ನೆಯ ಅವತಾರವಾದ ಪರಶುರಾಮನ ಜನ್ಮದಿನಾಚರಣೆಯಾಗಿಯೂ ಆಚರಿಸಲಾಗುತ್ತದೆ. ಇಷ್ಟೇ ಅಲ್ಲದೆ ಈ ದಿನ ದೇವಿ ಅನ್ನಪೂರ್ಣೆಯ ಉಗಮವೂ ಆಯಿತು. ಈ ದಿನದಂದು ಅನ್ನಪೂರ್ಣ ದೇವಿಯು ಕಾಶಿಯಲ್ಲಿ ಸ್ವತಃ ಅಡುಗೆ ಮನೆಯನ್ನು ನಿರ್ವಹಿಸಿ ಸಕಲ ಜೀವರಾಶಿಗಳಿಗೆ ಅನ್ನವನ್ನು ಬಡಿಸಿದಳು ಎಂಬ ನಂಬಿಕೆಯೂ ಇದೆ. ಹಾಗಾಗಿ ಈ ದಿನ ಧಾನ್ಯದ ಪೂಜೆಗೆ ಮಹತ್ವವನ್ನು ನೀಡಲಾಗಿದೆ. ಈ ದಿನದಂದೇ ಶ್ರೀಕೃಷ್ಣನು ತನ್ನ ಬಡ ಸ್ನೇಹಿತ ಸುಧಾಮನಿಗೆ ಸಂಪತ್ತು, ಆರ್ಥಿಕ ಲಾಭವನ್ನು ದಯಪಾಲಿಸ್ತಾನೆ. ಅವನು ಸಹಾಯಕ್ಕಾಗಿ ತನ್ನ ರಕ್ಷಣೆಗೆ ಬರ್ತಾನೆ ಎಂದು ಸುಧಾಮ ನಂಬಿದ್ದನು. ಹಾಗೆಯೇ ಸುಧಾಮನಿಗೆ ಕೃಷ್ಣನು ಸಹಾಯವನ್ನು ಮಾಡ್ತಾನೆ. ಮಹಾಭಾರತದ ಪ್ರಕಾರ ಈ ದಿನದಂದು ಶ್ರೀಕೃಷ್ಣನು ಪಾಂಡವರು ವನವಾಸದಲ್ಲಿದ್ದಾಗ ಅಕ್ಷಯ ಪಾತ್ರವನ್ನು ಪಾಂಡವರಿಗೆ ಅರ್ಪಿಸ್ತಾನೆ. ಅವರನ್ನು ಎಂದಿಗೂ ಹಸಿವಿನಿಂದ ಬಿಡದ ಅಪರಿಮಿತ ಪ್ರಮಾಣದ ಆಹಾರವನ್ನು ಉತ್ಪಾದಿಸುವ ಈ ಬಟ್ಟಲನ್ನು ಅವರಿಗೆ ಆಶೀರ್ವದಿಸಿ ನೀಡ್ತಾನೆ. ಇದೇ ದಿನದಂದು ಗಂಗಾ ನದಿಯು ಸ್ವರ್ಗದಿಂದ ಭೂಮಿಯ ಮೇಲೆ ಇಳಿತಾಳೆ. ಈ ದಿನದಂದು ಕುಬೇರನು ಲಕ್ಷ್ಮೀ ದೇವಿಯನ್ನು ಪೂಜಿಸ್ತಾನೆ. ಆದ್ದರಿಂದ ಅವನಿಗೆ ದೇವತೆಗಳ ಕೋಶಾಧಿಕಾರಿಯ ಕೆಲಸ ಸಿಗುತ್ತೆ. ಇನ್ನು ಜೈನ ಧರ್ಮದಲ್ಲಿ ಈ ದಿನವನ್ನು ಅವರ ಮೊದಲ ದೇವರು ಆದಿನಾಥನನ್ನು ಸ್ಮರಿಸಲು ಆಚರಣೆ ಮಾಡ್ತಾರೆ.
ಅಕ್ಷಯ ತೃತೀಯ ಸಂದರ್ಭದಲ್ಲಿ ಆಚರಣೆಗಳು. ಈ ದಿನದಂದು ವಿಷ್ಣು ಭಕ್ತರು ಉಪವಾಸ ಮಾಡುವ ಮೂಲಕ ದೇವರನ್ನ ಪೂಜಿಸಿದರೆ ಬಡವರಿಗೆ ಅಕ್ಕಿ, ಉಪ್ಪು, ತುಪ್ಪ, ತರಕಾರಿಗಳು, ಹಣ್ಣುಗಳು, ಬಟ್ಟೆಗಳನ್ನು ವಿತರಿಸುವ ಮೂಲಕ ದಾನವನ್ನು ಸಹ ಮಾಡಲಾಗುತ್ತೆ. ವಿಷ್ಣುವಿನ ಸಂಕೇತವಾಗಿ ತುಳಸಿ ನೀರನ್ನು ಸುತ್ತಲೂ ಸಿಂಪಡಿಸಲಾಗುತ್ತೆ. ಪೂರ್ವ ಭಾರತದಲ್ಲಿ ಈ ದಿನವು ಮುಂಬರುವ ಸುಗ್ಗಿಯ ಋತುವಿನ ಮೊದಲ ಉಳುಮೆಯ ದಿನವಾಗಿ ಪ್ರಾರಂಭ ಮಾಡ್ತಾರೆ. ಉದ್ಯಮಿಗಳು ಮುಂದಿನ ಹಣಕಾಸು ವರ್ಷಕ್ಕೆ ಹೊಸ ಲೆಕ್ಕ ಪರಿಶೋಧನಾ ಪುಸ್ತಕಗಳನ್ನು ಪ್ರಾರಂಭಿಸುವ ಮೊದಲು ಗಣೇಶ ಮತ್ತು ಲಕ್ಷ್ಮೀ ದೇವಿಯನ್ನು ಪೂಜಿಸ್ತಾರೆ. ಈ ದಿನದಂದು ಜನರು ಮದುವೆ ಮತ್ತು ದೀರ್ಘ ಪ್ರಯಾಣವನ್ನು ಯೋಜಿಸ್ತಾರೆ. ಈ ದಿನದಂದೇ ಹೊಸ ವ್ಯಾಪಾರ ಉದ್ಯಮಗಳು ನಿರ್ಮಾಣ ಕಾರ್ಯಕ್ರಮಗಳನ್ನು ಪ್ರಾರಂಭ ಮಾಡ್ತಾರೆ. ಇದೇ ದಿನ ಜನರು ಚಿನ್ನ, ಚಿನ್ನದ ಆಭರಣಗಳನ್ನು ಖರೀದಿಸ್ತಾರೆ. ಚಿನ್ನವು ಅದೃಷ್ಟ ಮತ್ತು ಸಂಪತ್ತಿನ ಸಂಕೇತವಾಗಿರುವುದರಿಂದ ಈ ದಿನದಂದು ಇದನ್ನು ಖರೀದಿಸುವುದರಿಂದ ಪವಿತ್ರ ಅಂತ ಭಾವಿಸಲಾಗಿದೆ. ಈ ದಿನದಂದು ಗಂಗಾ ನದಿಯಲ್ಲಿ ಸ್ನಾನ ಮಾಡೋದು, ಬಾರ್ಲಿಯನ್ನು ಪವಿತ್ರ ಬೆಂಕಿಗೆ ಅರ್ಪಿಸುವುದು, ದಾನ ಮತ್ತು ಅರ್ಪಣೆಗಳನ್ನು ಮಾಡೋದು ಇತರ ಆಚರಣೆಗಳಾಗಿವೆ. ಇಷ್ಟೇ ಅಲ್ಲದೆ ಈ ದಿನ ತಮ್ಮ ವರ್ಷಪೂರ್ತಿ ತಪಸ್ಸನ್ನು ಪೂರ್ಣಗೊಳಿಸ್ತಾರೆ ಜೈನರು. ಕಬ್ಬಿನ ರಸವನ್ನು ಕುಡಿಯುವ ಮೂಲಕ ತಮ್ಮ ಪೂಜೆಯನ್ನು ಕೊನೆಗೊಳಿಸ್ತಾರೆ. ಭವಿಷ್ಯದಲ್ಲಿ ಅದೃಷ್ಟವನ್ನು ಖಚಿತಪಡಿಸಿಕೊಳ್ಳಲು ಧ್ಯಾನ ಮಾಡುವುದು, ಪವಿತ್ರ ಮಂತ್ರಗಳನ್ನು ಪಠಿಸೋದು ಮುಖ್ಯ ಅಂತ ಪರಿಗಣಿಸಲಾಗಿದೆ. ವೈಶಾಖ ಮಾಸದ ಶುಕ್ಲ ಪಕ್ಷದ ತೃತೀಯದೆಂದು ಅಕ್ಷಯ ತೃತೀಯ. ತ್ರೇತಾಯುಗ ಆರಂಭವಾದಾಗ ಅಕ್ಷಯ ತೃತೀಯ ಎಂದು ನಾರದ ಪುರಾಣದಲ್ಲಿ ಉಲ್ಲೇಖ ಮಾಡಲಾಗಿದೆ. ಕುಬೇರನು ಅಸಾಧಾರಣವಾಗಿ ಶ್ರೀಮಂತನಾಗಿದ್ದು ಸಂಪತ್ತು ಮತ್ತು ಸಂಪತ್ತಿನ ದೇವರ ಸ್ಥಾನಮಾನವನ್ನು ಪಡೆದನು. ಅಕ್ಷಯ ತೃತೀಯದ ದಿನದಂದು ಶಿವನು ಅವನನ್ನು ದೇವತೆಗಳ ಖಜಾಂಚಿಯಾಗಿ ನೇಮಿಸ್ತಾನೆ. ಅಕ್ಷಯ ತೃತೀಯದ ದಿನದಂದು ಖರೀದಿಸಿದ ಮತ್ತು ಪಡೆದುಕೊಂಡ ಯಾವುದೇ ವಸ್ತುಗಳು ಶುಭವನ್ನು ಉಂಟು ಮಾಡುತ್ತವೆ ಎನ್ನುವುದು ನಂಬಿಕೆ. ಆದ್ದರಿಂದ ಅಕ್ಷಯ ತೃತೀಯದಂದು ಚಿನ್ನ ಮತ್ತು ಬೆಲೆ ಬಾಳುವ ವಸ್ತುಗಳನ್ನು ಖರೀದಿಸುವುದು ಶುಭವೆಂದು ಪರಿಗಣಿಸಲಾಗಿದೆ. ಇದು ಅಕ್ಷಯ ತೃತೀಯದ ಕುರಿತಾಗಿ ಇರುವಂತಹ ಚಿಕ್ಕದಾದ ಮಾಹಿತಿ, ಸರಳವಾಗಿ ನಿಮ್ಮ ಮುಂದೆ ಪ್ರಸ್ತುತಪಡಿಸುವ ಪ್ರಯತ್ನ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಪಕ್ಕದಲ್ಲೇ ಇರುವ ಬೆಲ್ ಬಟನನ್ನು ಒತ್ತಿ. ಧನ್ಯವಾದಗಳು.